ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಆಲೆ ಮನೆ ಹೇಗಿರುತ್ತೆ, ಯಾವ ಥರ ಬೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ, ಮತ್ತು ಅದು ಯಾವ ಥರ ಬೆಲ್ಲ ಪ್ರೋಸೆಸ್ ಅಂದರೆ ಪ್ರಕ್ರಿಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತು ನಾನು ತಿಳ್ಸ್ಕೊಂಡು ಕೊಡ್ತೀನಿ. ಬನ್ನಿ ನೋಡಿ, ಈಗ ಆಲ್ರೆಡಿ ನೀವು ಕಬ್ಬು ನೋಡ್ತಿದ್ದೀರಾ. ಈ ಕಬ್ಬು ಏನು ಮಾಡ್ತಾರೆ ಅಂದರೆ ಇದೊಂದು ಮಿಷಿನ್ ನೋಡ್ತಾ ಐತೆ. ಈ ಮಿಷಿನ್ ಮುಖಾಂತರ ಏನು ಮಾಡ್ತಾರೆ, ಕಬ್ಬು ಇಲ್ಲಿ ಹಾಕ್ತಾರೆ. ಕಬ್ಬು ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲೇ ಅದು ರಸ ಎಲ್ಲಾಗೆ ಮಿಷಿನಾಗೆ ಇದಾಗುತ್ತೆ, ಮತ್ತು ವೇಸ್ಟೆಲ್ಲ ಅಲ್ಲಿ ಬೀಳುತ್ತೆ. ಈ ಮಿಷಿನಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬರ್ತಿದೆ ನೋಡ್ರಿ, ಆ ಮಿಷಿನಿಂದ ಅಲ್ಲಿ ರಸ ರಸ ಇಲ್ಲಿ ಬೀಳ್ತಾ ಇದೆ, ಕಬ್ಬಿನ ರಸ. ಆ ಸ್ನೇಹಿತರಿಗೆ ಕಬ್ಬೆಲ್ಲ ರಸ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಇದು ಸಿಪ್ಪೆ ಏನು ಮಾಡ್ತಿದೆ, ಇಲ್ಲಿ ಬೀಳ್ತಾ ಇದೆ ಅಲ್ವಾ. ನಾವು ಅನ್ಕೊಂಬೋದು ಈ ಸಿಪ್ಪೆ ವೇಸ್ಟ್ ಆಗ್ಬೋದು, ಇಲ್ಲ ಬೆಂಕಿ ಇಕ್ತಾರೆ ಅನ್ಕೊಂತೀವಿ. ಬಟ್ ಈ ಸಿಪ್ಪೆ ಏನು ಮಾಡ್ತಾರೆ ಅಂದರೆ ಒಣಗಿಸ್ಕೊಂತಾರೆ. ಈ ಥರ ಒಣಗಿಸ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬೆಲ್ಲ ತಯಾರು ಮಾಡೋಕೆ ಅದನ್ನ ಏನು ಮಾಡ್ತಾರೆ ಅಂದರೆ ಒಲೆಗೆ ಬಳಸ್ಕೊಂತಾರೆ. ನೋಡಿ, ಇದರ ಇದು ಒಣಗಿದೆ ನೋಡಿ, ಸಂಪೂರ್ಣವಾಗಿ ಒಣಗಿದೆ ಇದು. ಇದು ಒಣಗಿರೋದು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೆಕ್ಸ್ಟ್ ಈಗ ಒಲೆಗೆ ಹಾಕೊಂತಾರೆ. ಇದು ಒಣಗಿದೆ. ಆ ಸ್ನೇಹಿತರೆ, ನೀವು ಅಲ್ಲಿ ನೋಡಿದ್ರೆ ಕಬ್ಬು ಅಂದರೆ ರಸ ಹಾಕ್ತಿರೋದು, ಮತ್ತೆ ಕೆಳಗೆ ಬೀಳ್ತಿದ್ ನೋಡಿದ್ರಿ. ಆ ರಸ ಏನು ಮಾಡುತ್ತೆ ಅಂದರೆ ಈ ಪೈಪ್ ಮುಖಾಂತರ ಬರುತ್ತೆ. ಈ ಪೈಪ್ ಮುಖಾಂತರ ಬಂದಿದ್ದು ಇಲ್ಲಿ ಫಸ್ಟ್ ಮೊದಲೇ ಇಟ್ಕೋಗುತ್ತೆ. ಇದರಿಂದ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಫಿಲ್ಟ್ರಿ ಹಾಕಂತಾರೆ. ಫಿಲ್ಟ್ರಿ ಹಾಕೊಂಬಿಟ್ಟು ನೋಡ್ರಿ, ಆ ಥರ ಎಲ್ಲ ಇರುತ್ತಲ್ಲ, ಗಸ್ಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರ ಮು ಜಾಲರ ಮುಖಾಂತರ ಏನು ಮಾಡ್ತಾರೆ, ತೆಗಿತಾರೆ. ಅಲ್ಲಿ ಫಿಲ್ಟ್ರ್ ಫಸ್ಟಲ್ಲಿ ಕಬ್ಬಿನ ರಸ ಬರುತ್ತೆ, ಆ ರಸನ ನೆಕ್ಸ್ಟ್ ಇಲ್ಲಿಗೆ ಹಾಕಂತಾರೆ. ಇಲ್ಲಿ ಹಾಕೊಂಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದ್ರ ನೋಡ್ರಿ ಗಸ್ಟ್ ಇದೆಯಲ್ಲ, ಈ ಗಸ್ಟಲ್ಲಿ ಏನು ಮಾಡ್ತಾರೆ ಅಂದರೆ ಆ ಜಾಲರ ಮುಖಾಂತರ ತೆಗಿತಾರೆ. ನೆಕ್ಸ್ಟು ಇದು ನೀಟಾಗಿ ಕ್ಲೀನ್ ಆಯ್ತು ಅಂದಾಗ ನೆಕ್ಸ್ಟ್ ಅಲ್ಗೆ ಹಾಕಂತಾರೆ. ಅದು ಚೆನ್ನಾಗಿ ಎಲ್ಲ ಉಕ್ಕಿದಾಗ ಸ್ವಲ್ಪ ಚೆನ್ನಾಗಿ ಡ್ರೈ ಆಗ್ಬೇಕಂದ್ರೆ ರಸ ಏನು ಮಾಡ್ತಾರೆ, ನೆಕ್ಸ್ಟ್ ಅದಕ್ಕೆ ಹಾಕಂತಾರೆ. ಅದು ಫೈನಲ್ ಅಂತ. ಅದು ಅಲ್ಲೊಂದು ಸ್ವಲ್ಪ ಹೊತ್ತು ಒಂದಷ್ಟು ಟೈಮ್ ಇರುತ್ತೆ. ಆ ಟೈಮಿಂಗ್ಸ್ ಆದಮೇಲೆ ಅದೇನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಓಪನ್ ಇದೆ, ಅದನ್ನ ಓಪನ್ ಮಾಡ್ತಿದ್ದಂಗೆ ಬೆಲ್ಲ ಏನು ಮಾಡ್ತಾರೆ ಅಂದರೆ ಇಲ್ಲಿ ಬರುತ್ತೆ. ಅದು ಚೆನ್ನಾಗಿ ಗಟ್ಟಿ ಆಯಿತು ಅಂದ್ರೆ, ಬೆಲ್ಲ ಗಟ್ಟಿ ಆಗ್ಬೇಕು ಇನ್ನೇನು ಆಯ್ತು ಅನ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಅಲ್ಲಿ ನೋಡ್ರಿ, ಅಲ್ಲಿ ನೋಡಿದ್ರಲ್ಲ, ಇದು ನೋಡ್ರಿ, ಆ ಚೌಟ್ ಥರ ಇದೆಯಲ್ಲ, ಅದ್ರ ಮುಖಾಂತರ ಏನು ಮಾಡ್ತಾರೆ ಅಂದರೆ ಹಾಕ್ತಾರೆ. ಆ ಚೌಟ್ ಮುಖಾಂತರ ಹಾಕಿ ನೆಕ್ಸ್ಟು ಇಲ್ಲಿಗೆಲ್ಲ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದಾಗ ಬೆಲ್ಲದೆಲ್ಲ ಇದಾಗುತ್ತೆ. ಆ ಬೆಲ್ಲಲ್ಲೆಲ್ಲ ಒಂದ್ ಬಂದು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿಗೆ ಹಾಕಂತಾರೆ. ಇದು ಏನು ಮಾಡ್ತಾರೆ ಅಂದರೆ ಬೆಲ್ಲದ ಅಚ್ಚು, ನಾವು ನೋಡ್ತೀವಲ್ಲ ಬೆಲ್ಲದ ಅಚ್ಚು, ಇದ್ರ ಮುಖಾಂತರ ಬೆಲ್ಲ ಅಚ್ಚು ಹಾಕೊಂಬಿಟ್ಟು ನೆಕ್ಸ್ಟು ಅವನ್ನೆಲ್ಲ ಒಂದು ಕಡೆಗೆಲ್ಲ ಜೋಡಿಸ್ಕೊಂತಾರೆ ಅವನ್ನ. ಇಲ್ಲಿ ಬೆಲ್ಲದ ಅಚ್ಚಾಗಿದೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೆಕ್ಸ್ಟು ಸ್ವಲ್ಪ ಹೊತ್ತು ಟೈಮಿಂಗ್ಸ್ ಅದನ್ನ ಏನು ಮಾಡ್ತಾರೆ ಅಂದರೆ ಒಣಗಕ್ಕೆಲ್ಲ ಬಿಡ್ತಾರೆ. ಬಿಟ್ಟಾದ್ರೆ ನೆಕ್ಸ್ಟು ಸುಮಾರು ಕೆಲವು ದಿವಸಗಳಾದ್ಮೇಲೆ ಅದನ್ನ ಏನು ಮಾಡ್ತಾರೆ, ಮಾರ್ಕೆಟಿಗೆ ತಗೊಂಡು ಹೋಗ್ಬಿಟ್ಟು ಹಾಕ್ತಾರೆ. ಅವಾಗ ನಮ್ಗೆ ಏನಾಗುತ್ತೆ ಅಂದರೆ ಬೆಲ್ಲ ಕೈ ಸಿಗುತ್ತೆ. ಇಷ್ಟು ಆಲೆ ಮನೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ಮತ್ತು ಆ ಕಡೆ ಏನು ಮಾಡ್ತಾರೆ ಅಂದರೆ ಹಾಂ ಸ್ನೇಹಿತರೆ, ಈಗ ಬೆಲ್ಲ ಏನಂತ ಹೇಳಿದ್ರೆ ಕಾಯ್ತಾ ಇದೆಯಲ್ವಾ, ಕಾಯೋಕೆ ಏನಂದ್ರೆ ಈ ಕಡೆಯಿಂದ ಒಲೆ ಇದೆ. ಈ ಕಡೆ ಒಲೆ ಮುಖಾಂತರ ಏನು ಮಾಡ್ತಾರೆ ಅಂದರೆ ಇದೇ ಇದೇ ನೋಡಿ ಸಿಪ್ಪೆ ಇದೆಯಲ್ಲ, ಇದು ಈ ವೇಸ್ಟ್ ಇದೆಯಲ್ಲ, ಆ ವೇಸ್ಟ್ ಏನು ಮಾಡ್ತಾರೆ ಅಲ್ಲಿ ಇಡ್ತಾರೆ. ಅದ್ರ ಮುಖಾಂತರ ಅಲ್ಲಿ ಅದು ಒಲೆ ಅಲ್ಲಿ ಬೇಯುತ್ತೆ, ಅಲ್ಲಿ ಬೆಲ್ಲ ಬೇಯುತ್ತೆ ಅಲ್ಲಿ. ಇಲ್ಲಿ ಕಚ್ಚಾ ವಸ್ತುಗಳು ಕೂಡ ತುಂಬ ಬಳಕೆ ಆಗುತ್ತೆ ಇಲ್ಲಿ, ಯಾವ ಥರ ವೇಸ್ಟ್ ಆಗಲ್ಲ. ಬಳಕೆ ಮಾಡ್ಕೊಂಬಿಟ್ಟು ಇಲ್ಲೇ ಒಲೆ ಮುಖಾಂತರ ಬಳಸ್ಕೊಂತಾರೆ. ಎಲ್ಲ ನೋಡಿದ್ರಲ್ಲ ಆಲೆ ಮನೆ ಯಾವ ಥರ ಅಂದರೆ ಕಬ್ಬು ಯಾವ ಥರ ರಸ ಆಗುತ್ತೆ, ಆ ಪೈಪಿನ ಮುಖಾಂತರ, ಮತ್ತು ಬೆಲ್ಲದ್ದು ಯಾವ ಥರ ಪ್ರಕ್ರಿಯೆ ನಡೆಯುತ್ತೆ ಅಂತೆಲ್ಲ ನೀವೆಲ್ಲ ನೋಡಿದ್ರಿ. ಮತ್ತು ಯಾವ ಥರ ಅಂದರೆ ಕಚ್ಚಾ ವಸ್ತುಗಳ್ನು ಕೂಡ ಬಳಸ್ಕೊಂತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿರಬೇಕು ಅಂತ ನೋಡಿದ್ದೀರ ಈಗ. ಈ ಥರ ನಮಗೆ ಬೆಲ್ಲ ಏನಂತ ಹೇಳಿದ್ರೆ ನಮಗೆ ಕೈ ಸಿಗಬೇಕು ಅಂದರೆ ಇಷ್ಟೆಲ್ಲ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ. ಇದಿಷ್ಟು ಕೂಡ ಆಲೆ ಮನೆ ಪರಿಚಯ. ಓಕೆ, ಎಲ್ರಿಗೂ ಕೂಡ ಧನ್ಯವಾದಗಳು. Thank you.